ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಪರಿಸ್ಥಿತಿಗಳು ನಾವೆಲ್ಲ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲದರಲ್ಲೂ ಈ ನ್ಯೂಸ್ ಪೇಪರ್ದಲ್ಲಾಗಲಿ, ನಮ್ಮ ಸುತ್ತಮುತ್ತಲಿನ ಪರಿಸರ ಆಗಲಿ, ಎಲ್ಲೋ ಒಂದು ಕಡೆ ಎಲ್ಲವನ್ನು ನಾವು ವಿಶ್ಲೇಷಣೆ ಮಾಡ್ತಾನೆ ಇದ್ದೀವಿ, ಆತ್ಮಾವಲೋಕನ ಮಾಡ್ಕೊಡ್ತಿದ್ರಿ. ಎಲ್ಲೋ ಒಂದು ಕಡೆ ಆರೋಗ್ಯನ ನಮ್ಮ ಒಂದು ಕೆಲಸದ ಒತ್ತಡದಿಂದಲೋ, ನಮ್ಮ ಒಂದು ಮಾನಸಿಕ ಒಂದು ಧೈರ್ಯನ ಕಳ್ಕೊಂಡು, ಇಲ್ಲ ಅಂದರೆ ನಮ್ಮ ಒಂದು ಏನು ಆರ್ಥಿಕ ಒಂದು ಮುಗ್ಗಟ್ಟಿನಿಂದನೋ, ಹಣದ ಸಮಸ್ಯೆಯಿಂದಲೋ, ಒತ್ತಡದಿಂದಲೋ ಇವತ್ತು ಹಾರ್ಟ್ ಅಟ್ಯಾಕ್ ಆಗುವಂಥ ಪರಿಸ್ಥಿತಿ ಇವತ್ತು ನಾವೆಲ್ಲ ಇವತ್ತು ಹಾಸನದಲ್ಲಿ ಎಷ್ಟು ಹಾರ್ಟ್ ಅಟ್ಯಾಕ್ ಆಗಿದೆ, ಸುಮಾರು ಐವತ್ತರಿಂದ ಅರವತ್ತಕ್ಕೂ ಹೆಚ್ಚು ಹಾರ್ಟ್ ಅಟ್ಯಾಕ್ಗಳಾಗಿದೆ. ಇವತ್ತು ರಾಜ್ಯದಲ್ಲಿ ಸಹ heart attack heart attack heart attack. ಇದಕ್ಕೆ ಕೋವಿಡ್ ವ್ಯಾಕ್ಸಿನಿಂದ ಏನು ಇಂಜೆಕ್ಷನ್ ತಗೊಳ್ಳೋದ್ರಿಂದ ಏನು ಹಾರ್ಟ್ ಅಟ್ಯಾಕ್ ಆಗಲ್ಲ. ಇದಕ್ಕೆ ಮೂಲ ಉದ್ದೇಶ ಏನಪ್ಪ ಅಂದರೆ ಇವತ್ತು ನಮ್ಮ ಒಂದು ಒತ್ತಡಗಳು, ನಮ್ಮ ಒಂದು ಮಾನಸಿಕ ಸ್ಥೈರ್ಯನ ಕಳ್ಕೊಂಡಿರೋದೇ, ಅತಿಯಾದಂಥ ಒಂದು ಬ್ಲಡ್ ಪ್ರೆಷರಿಂದ ಇವತ್ತು ರಕ್ತದ ಒತ್ತಡ ಅಂತ ಏನು ಹೇಳ್ತೀವೋ ಅದರಿಂದ ಇವತ್ತು ಆ ಹಾರ್ಟ್ ಅಟ್ಯಾಕ್ ಆಗುವಂಥ ಸಂದರ್ಭಗಳಿದೆ. ನಾವು ತಿನ್ನುವಂಥ ಆಹಾರಗಳು, ಹೋಟೆಲ್ಗಳಿಗೆ ಹೋಗ್ತೀವಿ, ಇವತ್ತು ಮನೆಗಳಲ್ಲಿ ಏನು ಊಟಗಳನ್ನ ಮಾಡ್ಕೊಳ್ಳಲ್ಲ ನಾವು. ಮನೆಗಳಲ್ಲಿ ಏನು ಅಡುಗೆ ಮಾಡಬೇಕಾಗ ಸೋಂಬೇರಿತನದಿಂದನೂ ಇವತ್ತಿನ ಒಂದು ಮಹಿಳೆಯರು ಎಲ್ಲಿ ಯುವತಿಯರು ಆಗಲಿ, ಎಲ್ಲೋ ಒಂದು ಕಡೆ ಇವತ್ತು ಎಲ್ಲ ಪುಣ್ಯಾತ್ಮ ತಂದೆ ತಾಯಿಗಳು ಇವತ್ತು ಹೋಟೆಲ್ಗಳಿಗೆ ಹೋಗಿ ಯುವಕ ಯುವತಿಯರುಗಳು ತಿಂತಾರೆ. ಅಲ್ಲಿ ಹಾಕುವಂಥ ಟೇಸ್ಟಿಂಗ್ ಪೌಡ್ರು, ಅಲ್ಲಿ ಹಾಕುವಂಥ ಏನು ಅವರು ಏನು ರುಚಿ ಬರಲಿ ಅಂತೇಳಿ ಅವರು ಏನು ಅಲ್ಲಿ ಟೇಸ್ಟಿಂಗ್ ಪೌಡ್ರ್ ಹಾಕಿ ಅಲ್ಲಿನ ಒಂದು ಪದಾರ್ಥಗಳನ್ನ ಇಡ್ಲಿ ಆಗಲಿ, ಕೇಸರಿ ಭಾತ್ ಆಗಲಿ, ಉಪ್ಪಿಟ್ಟಾಗಲಿ, ಅನ್ನ ಸಾಂಬಾರಾಗಲಿ ಎಲ್ಲವನ್ನು ರುಚಿತ್ವ ಬರಲಿ ಅಂತೇಳಿ ಅಲ್ಲಿ ಟೇಸ್ಟಿಂಗ್ ಪೌಡ್ರ್ ಹಾಕಿ ತಯಾರು ಮಾಡಿರ್ತಾರೆ. ಎಲ್ಲೋ ಒಂದು ಕಡೆ ಆ ಇದರಿಂದ ಸಹ ನಮಗೆ ಎಲ್ಲೋ ಒಂದು ಕಡೆ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು ಇದೆ. ಮತ್ತು ಹಾಗೆ ಮೊಬೈಲು, ಇವತ್ತಿನ ಮಕ್ಕಳುಗಳಿಗೆ ನಾವು ಮೊಬೈಲ್ಗಳನ್ನ ತೋರಿಸಿ ಊಟ ಮಾಡಬೇಕು. ಹಿಂದಿನ ದಿನಗಳಲ್ಲಿ ಕಾಕ ಗೂಬಕ್ಕ ಚಂದಮಾಮ ಅನ್ನ ತೋರಿಸಿ ನಾವು ಊಟ ಮಾಡುವಂಥ ಸಂದರ್ಭ ಇತ್ತು. ಇವತ್ತಿನ ದಿನಗಳಲ್ಲಿ ಇವತ್ತು ಮೊಬೈಲ್ಗಳಲ್ಲಿ ಬರುವಂಥ ರೀಲ್ಸ್ಗಳು, ಮೊಬೈಲಲ್ಲಿ ಬರುವಂಥ ಗೊಂಬೆಗಳು ಗೊಂಬೆಗಳನ್ನ ತೋರಿಸಿ ಇವತ್ತು ಊಟವನ್ನು ಊಟವನ್ನು ಮಾಡಿಸ್ಬೇಕು. ಇಂಥ ಒಂದು ಸಂದರ್ಭ ಇರುವಂಥ ಸಂದರ್ಭದಲ್ಲಿ ನಾವೆಲ್ಲ ಒಂದು ಕಡೆ ಯುವಕರುಗಳು, ಅದರಲ್ಲಿ ಹೆಚ್ಚಾಗಿ ಇವತ್ತಿನ ಕಾಲೇಜಿನ ಹುಡುಗರುಗಳು ಜಿಮ್ಗಳಿಗೆ ಹೋಗ್ತಾರೆ. ಅದರಲ್ಲಿ ಯುವಕರುಗಳಿಗೆ ಇವತ್ತು ಹಾರ್ಟ್ ಅಟ್ಯಾಕ್ಗಳು, ಹೃದಯಾಘಾತ ಜಾಸ್ತಿ ಆಗ್ತಾ ಇರೋದು. ಜಿಮ್ಗಳಿಗೆ ಹೋಗಿ ಬಾಡಿ ಬಿಲ್ಡ್ ಆಗಬೇಕು, ನಾ ನಾನು ಇದಾಗಿ ಸಿಕ್ಸ್ ಪ್ಯಾಕ್ ಬರಬೇಕು, ಫೋಟೋ ಹೊಡ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಬೇಕು, ವಿಡಿಯೋ ರೀಲ್ಸ್ ಮಾಡಬೇಕು, ಮತ್ತು ನನ್ನ ಒಂದು ಪ್ರೀತಿಸುವಂಥ ಹುಡುಗಿಗೆ ನಾನು ಮನವೊಲಿಸ್ಬೇಕು, ನನ್ನ ತಂದೆ ತಾಯಿಗಳಿಗೆ ಮನವೊಲಿಸ್ಬೇಕು ಅಂತೇಳಿ ಜಿಮ್ಗಳಿಗೆ ಹೋಗ್ತಾರೆ. ಜಿಮ್ಗಳಿಗೆ ಹೋಗಿ ಅಲ್ಲಿ ಅಲ್ಲಿ ತಗೊಳ್ಳುವಂಥ ಫುಡ್ಗಳು ಯಾವ ರೀತಿ ಇರುತ್ತೆ, ಕೆಲವು ದಿನ ಫುಡ್ಗಳು ತಗೋತಾರೆ, ಕೆಲವು ದಿನ ಜಿಮ್ ಮಾಡ್ತಾರೆ, ಬಿಡ್ತಾರೆ, ಇದು ವ್ಯತ್ಯಾಸವೂ ಆಗುತ್ತೆ. ಕೆಲವರು ಈ ಕೆಲವು ಗೊತ್ತಿಲ್ಲದೇ ಔಷಧಿಗಳ್ನು ತಗೋತಾರೆ, ಟ್ಯಾಬ್ಲೆಟ್ಗಳ್ನು ತಗೋತಾರೆ, ಬಾಡಿ ಫಿಟ್ ಆಗಿರಲಿ ಆಗಿರಲಿ ಹೀಗಿರಲಿ ಅಂದ್ಕೊಂಡು ಎಲ್ಲ ಒಂದು ಕಡೆ ಇವೆಲ್ಲ ಒಂದು ಎಲ್ಲೋ ಒಂದು ಕಡೆ ಇವತ್ತು ಜನಸಾಮಾನ್ಯರು ಇವತ್ತು ಯುವಕರುಗಳು ದಾರಿ ತಪ್ತಿದ್ದಾರೆ. ಇದರಿಂದನೂ ಸಹ.
ಇವತ್ತು ಮೊಬೈಲ್ ಒಂದು ಕಡೆ ಆದರೆ ಜಿಮ್ ಒಂದು ಕಡೆ, ಇವತ್ತು ಫೀಜಾ ಹಚ್ಚು ಒಳ್ಳೆ ನಾಯಿ ಬಬಲ್ ಗಮ್ಮ ಎಳ್ದಂಗೆ ಆಗುತ್ತೆ. ನಾಯಿನೇ ವಾಮಿಟ್ ಮಾಡಿಕೊಂಡು ಈ ಆ ಒಂದು ಫೀಜಾ ಹಚ್ಚು ಒಳಗಡೆ ಇರುವಂತೆ ಆಗುತ್ತೆ. ಆ ಫೀಜಾ ಹಚ್ಚು ಎಳೆದ್ರೆ ಬಬಲ್ ಗಮ್ ಚೂಯಿಂಗ್ ಗಮ್ ಥರ ಇರುತ್ತೆ. ಈ ಒಂದು ಫೀಜಾ ಹಚ್ಚಿಂದ ಏನು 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 ಆರೋಗ್ಯದ ಮೇಲೆ ಏರುಪೇರು, ಏನು ಅವ್ರು ಹಾಕುವಂಥ ಏನು ಒಂದು ಪೌಡ್ರುಗಳು, ಅವ್ರು ಹಾಕುವಂಥ ಕೆಲಬೆರಕೆ ಅವು ಏನು ಟೇಸ್ಟಿಂಗ್ ಪೌಡ್ರುಗಳಿಂದನೋ ಎಲ್ಲೋ ಒಂದು ಕಡೆ ಇವತ್ತು ನಾವೆಲ್ಲೋ ಗೊತ್ತೋ ಗೊತ್ತಿಲ್ಲದೇ ನಮ್ಮನ್ನು ನಾವು ಇವತ್ತು ಬೇಕ್ರಿಗಳ ಐಟಮ್ಸ್ಗಳಿಗೂ ಸಹ ಮಾರ್ಕೊಬಿಟ್ಟಿದ್ದೀವಿ. ಬೇಕ್ರಿಲಿ ಮಾಡುವಂಥ ಎಗ್ ಪಪ್ಸು, ದಿಲ್ ಪಸನ್ನು, ಮತ್ತು ಹಾಗೆಯೇ ಪಪ್ಸ್ಗಳು, ಮತ್ತು ಹಾಗೆಯೇ ಕುರ್ಕುರಿ ತಿಂಡಿಗಳು, ಮತ್ತು ಲೇಸು, ಹಾಗೆ ಹೀಗೆ ಅಂದ್ಕೊಂಡು ಇವತ್ತು ಇವತ್ತು ಈ ಮಕ್ಳುಗಳಿಗೂ ಸಹ ಇವತ್ತು ಕೊಡ್ತಿದ್ದೀರಿ. ಮಕ್ಳುಗಳ ಆರೋಗ್ಯನೂ ಏರುಪೇರು ಆಗ್ತಿದೆ. ಯುವಕ, ಅದರಲ್ಲೂ ಯುವಕರುಗಳಿಗೆ ಇವತ್ತು ಈ ಒಂದು ನಲವತ್ತು ವರ್ಷ ಆದಮೇಲೆ ಇವತ್ತು ಹಾರ್ಟ್ ಅಟ್ಯಾಕ್ ಆಗ್ತಿರೋದು ಯಥೇಚ್ಛವಾಗಿ ನಾವು ತಿನ್ನುವಂಥ ಆಹಾರದಿಂದ. ಸರಿಯಾದಂಥ ವ್ಯಾಯಾಮಗಳಿರಲ್ಲ, ಸರಿಯಾದಂಥ ಟೈಮ್ ಟೈಮ್ ಫುಡ್ಗಳು ತಿರಲ್ಲ, ಕೆಲಸದ ಒತ್ತಡನೋ, ಮಾನಸಿಕ ಸ್ಥೈರ್ಯ ಇಲ್ಲದೆ ಇರೋದು, ಲಿಮಿಟೆಡ್ ಕಳ್ಕೊಳ್ಳೋದು, ಈ ಎಲ್ಲ ಒಂದು ಕಡೆ ಬ್ಲಡ್ ಪ್ರೆಷರ್ಗಳು ಜಾಸ್ತಿ ಆಗುತ್ತೆ. ಮತ್ತು ಟ್ಯಾಬ್ಲೆಟ್ಗಳನ್ನ ತಗೊಳ್ಳೋದಿಲ್ಲ, ಬಿ ಪಿ ಟ್ಯಾಬ್ಲೆಟ್ಗಳನ್ನ, ಮತ್ತು ಶುಗರ್ ಇದ್ದರೆ ಸರಿಯಾದಂಥ ಇನ್ಸುಲಿನ್ಗಳು ತಗೊಳ್ಳಲ್ಲ. ಮತ್ತು ಹಾಗೆಯೇ ಎಲ್ಲೋ ಒಂದು ಕಡೆ ಇವತ್ತು ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇಲ್ಲ. ವ್ಯಾಕ್ಸಿನ್ ವ್ಯಾಕ್ಸಿನ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ತೆಗೆದುಕೊಂಡಂಥ ಕೋವಿಡ್ ವ್ಯಾಕ್ಸಿನ್ನು ಇವತ್ತು ಹೃದಯಾಘಾತಕ್ಕೆ ಏನು ಕಾರಣ ಆಗುತ್ತೆ? ಎಲ್ಲೋ ತಪ್ಪು ಮಾಹಿತಿ ಇದು. ಎಲ್ಲೋ ಒಂದು ಕಡೆ ನಾವು ತಿನ್ನುವಂಥ ಫುಡ್ಡು, ನಾವು ತೆಗೆದುಕೊಳ್ಳುವಂಥ ಆಹಾರದಲ್ಲಿ ವ್ಯತ್ಯಯ ಆಗ್ತಿದೆ. ನಾವು ಎಲ್ಲೋ ಒಂದು ಕಡೆ ಎಚ್ಚರಿಕೆ ವಹಿಸಬೇಕು. ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ವಹಿಸೋದಿಲ್ಲ ಅಂದರೆ ನಮ್ಮ ಆರೋಗ್ಯದ ಸ್ಥಿತಿ ಚಿಂತಾಜನಕ ಆಗುತ್ತೆ. ಎಲ್ಲೋ ಒಂದು ಕಡೆ ಈ ಒಂದು ಸಾವುಗಳು, ನೋವುಗಳು ಜಾಸ್ತಿಗಳಾಗ್ತಿದೆ. ಎಲ್ಲೋ ಒಂದು ಕಡೆ ಇದು ತಪ್ಪಬೇಕು. ಮುಂದಿನ ದಿನಗಳಲ್ಲಿ ಯುವಕರುಗಳಿಗೆ ಮತ್ತು ಯುವತಿಯರುಗಳಿಗೆ ಎಲ್ಲೋ ಒಂದು ಕಡೆ ಇವತ್ತು ಕಾಲೇಜ್ಗಳಲ್ಲಾಗಲಿ ಮತ್ತು ಆಫೀಸ್ಗಳಲ್ಲಾಗಲಿ ದೊಡ್ಡ ದೊಡ್ಡ ಒಂದು ಕಂಪ್ನಿಗಳಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಹಾರ್ಟ್ ಅಟ್ಯಾಕ್ ಬಗ್ಗೆ ಏನಾಗ್ತಿದೆ, ಸರಿಯಾದಂಥ ವ್ಯಾಯಾಮಗಳಿರಲ್ಲ, ತಿಂತಾರೆ, ತಿಂದೇಟ್ಗೆ ಮಲ್ಕೊಬಿಡ್ತಾರೆ, ಮತ್ತು ಸರಿಯಾದಂಥ ಟ್ಯಾಬ್ಲೆಟ್ಗಳನ್ನ ತಗೊಳ್ಳೋದಿಲ್ಲ, ವಾಕಿಂಗ್ ಮಾಡೋದಿಲ್ಲ, ಸರಿಯಾದಂಥ ಕಾಳುಗಳು ಏನು ಮೊಳಕೆ ಕಟ್ಟಂಥ ಕಾಳುಗಳು, ಮೊಟ್ಟೆಗಳು, ಅತಿಯಾದಂಥ ಮದ್ಯ ಸೇವನೆ, ಅತಿಯಾದಂಥ ಸಿಗ್ರೇಟು, ಅತಿಯಾದಂಥ ಏನು ಮಾಂಸಾಹಾರ, ಎಲ್ಲೋ ಒಂದು ಕಡೆ ಇವೆಲ್ಲವೂ ಒತ್ತಡಗಳನ್ನ ಏರಿಸುತ್ತೆ ಬಾಡೀಲಿ. ಅದು ಅದರಿಂದನೂ ಸಹ ಈ ಒಂದು ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ. ನಾವು ತಿನ್ನುವಂಥ ಯಥೇಚ್ಛವಾಗಿ ತಿನ್ನುವಂಥ ಫುಡ್ಗಳು ಡೈಜೆಷನ್ಗಳು ಸರಿಯಾಗಿ ಆಗಲ್ಲ, ಸರಿಯಾಗಿ ಮೂತ್ರ ವಿಸರ್ಜನೆ ಮಾಡೋದಿಲ್ಲ, ಸರಿಯಾದಂಥ ಒಂದು ಪೌಷ್ಟಿಕಾಂಶದ ಆಹಾರಗಳನ್ನ ತಿನ್ನೋದಿಲ್ಲ, ಮುದ್ದೆ ತಿನ್ನೋದಿಲ್ಲ, ಮತ್ತು ಹಾಗೆಯೇ ಹಾಗೆ ರಾಗಿಯಿಂದ ಮಾಡಿದಂಥ ಆಹಾರ ಪದಾರ್ಥಗಳು ತಿನ್ನೋದಿಲ್ಲ, ಮತ್ತು ಏನು ದವಸ ಧಾನ್ಯಗಳನ್ನು ನಾವು ಸೇವಿಸೋದಿಲ್ಲ. ಮತ್ತು ಹೀಗೆ ಎಲ್ಲೋ ಒಂದು ಕಡೆ ನಾವು ತಿನ್ನುವಂಥ ಆಹಾರಗಳ ವ್ಯತ್ಯಾಸದಿಂದನೂ ಸಹ ಹಾರ್ಟ್ ಅಟ್ಯಾಕ್ ಆಗುವಂಥ ಪರಿಸ್ಥಿತಿ ಇದೆ. ಸರಿಯಾದಂಥ ವ್ಯಾಯಾಮ ಮಾಡಿ, ದಯಮಾಡಿ ಕೈ ಮುಗ್ತೀನಿ ರಾಜ್ಯದ ಜನತೆಗೆ, ದಯಮಾಡಿ ಆರೋಗ್ಯದ ಕಡೆ ಗಮನ ಕೊಡಿ. ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬ ಹಬ್ಬಿಸ್ತಿದ್ದಾರೆ.
ವ್ಯಾಕ್ಸಿನಿಂದ, ಕೋವಿಡ್ ವ್ಯಾಕ್ಸಿನಿಂದ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅಂತ ಇದು ಯಾರು ನಂಬೇಡಿ. ನಾವು ತಿನ್ನುವಂಥ ಆಹಾರಗಳು, ನಾವು ಇವತ್ತು ಯೂಸ್ ಮಾಡುವಂಥ ಮೊಬೈಲ್ಗಳು, ಅದ್ರ ಬರುವಂಥ ಏನು ನಾವು ಜೋಬಲ್ಲೇ ಇಟ್ಕೊಂಡಿರ್ತೀವಿ, ಎದೆ ಹತ್ರನೇ ಇಟ್ಕೊಂಡಿರ್ತೀವಿ, ಅದು ಬರುವಂಥ ರೇಡಿಯೇಷನ್ಸ್ಗಳಿಂದನೂ ಸಹ ಎಲ್ಲೋ ಒಂದು ಕಡೆ ಹೃದಯ ರಕ್ತದ ಒತ್ತಡ ಏರುಪೇರಾಗುತ್ತೆ. ಎಲ್ಲೋ ಒಂದು ಕಡೆ ನಮ್ಗಳಿಗೆ ಮನವರಿಕೆ ಆಗಲ್ಲ, ಏನಾಗ್ತದೆ ಏನಾಗಲ್ಲ ಅಂದ್ಕೊಂಡು ನಾವು ತಿನ್ನುವಂಥ ಇವತ್ತು ಹೊರ ತಿನ್ನುವಂಥ ಫುಡ್ಗಳನ್ನ ತಪ್ಪಿಸಬೇಕು. ಮನೆ ಫುಡ್ಗಳನ್ನ ತಿನ್ನಿ. ಇವತ್ತು ಮದುವೆ ಶುಭ ಸಮಾರಂಭಗಳಿಗೆ ಹೋಗ್ತೀವಿ, ಸಾವು ನೋವುಗಳಿಗೆ ಹೋಗ್ತೀವಿ, ಅಲ್ಲಿ ಫುಡ್ಗಳನ್ನ ತಿಂತೀವಿ. ಅನ್ನ ಸಾಂಬಾರು ರಸಮ್ಮು ತಿನ್ನಿ. ಅದು ಬಿಟ್ಟು ನೀವು ಅಲ್ಲಿ ಮಾಡುವಂಥ ಅಲ್ಲಿ ಏನು ಆಹಾರ ಪದಾರ್ಥ ಅತಿಯಾದ ಸೇವನೆಯನ್ನು ಮಾಡಬೇಡಿ. ತಿನ್ನುವಂಥ ಸಾ ಫುಡ್ಡನ್ನು ಸ್ವಲ್ಪವನ್ನು ತಿನ್ನಿ. ನಿಮ್ಮ ಆರೋಗ್ಯವನ್ನು ಶುಚಿತ್ವವನ್ನು ಕಾಪಾಡಿ. ಸರಿಯಾದಂಥ ಸಮಯಕ್ಕೆ ನೀಟಾಗಿ ಶೇವ್ ಮಾಡಿ, ಮತ್ತು ಕಟಿಂಗ್ ಮಾಡಿಸಿ, ಮತ್ತು ಉತ್ತಮವಾದಂಥ ಶುಚಿತ್ವವಾದಂಥ ಬಟ್ಟೆಯನ್ನು ಧರಿಸಿ. ಮಹಿಳೆಯರು ನೀಟಾಗಿ ಪೋ ಸ್ನಾನ ಮಾಡಿ ಮತ್ತು ಹಾಗೆಯೇ ಶುಚಿತ್ವವನ್ನು ಕಾಪಾಡಿ. ಯುವಕ ಯುವತಿಯರಿಗೂ ಸಹ ನನ್ನ ಒಂದು ಅಡ್ವೈಸು, ದಯಮಾಡಿ ನೀವು ಶುಚಿತ್ವವನ್ನು ಕಾಪಾಡಿ ಮತ್ತು ವ್ಯಾಯಾಮ ಕಡೆ ಗಮನ ಕೊಡಿ. ಯಾವುದೇ ಕೋವಿಡ್ ವ್ಯಾಕ್ಸಿನಿಂದನೂ ಸಹ ಇದು ಆಗಲ್ಲ. ಇದು ಆಗ ಆಗ್ತಾ ಇರೋದು ಹಾರ್ಟ್ ಅಟ್ಯಾಕು ನಾವು ತಿನ್ನುವಂಥ ಆಹಾರ ಸೇವನೆ, ಅತಿಯಾದ ಸೇವನೆ ಮತ್ತು ನಮ್ಮ ಒಂದು ಕೆಲಸದ ಒತ್ತಡ, ನಮ್ಮ ಒಂದು ಮಾನಸಿಕ ಒಂದು ಪ್ರೆಷರಿಂದ ಒಳಗಡೆ ಆಗುವಂಥ ರಕ್ತದೊತ್ತಡದಿಂದನೂ ದಯಮಾಡಿ ರಾಜ್ಯದ ಜನತೆ ಕೈ ಮುಗ್ದು ಕೇಳ್ತೀನಿ, ಮುಂದಿನ ದಿನಗಳಲ್ಲಿ ಈ ಹೃದಯಾಘಾತ ತಪ್ಪಿಸಬೇಕು ಅಂತ ಹೇಳಿದ್ರೆ ಮನೆ ಫುಡ್ಡನ್ನೇ ತಿನ್ನಿ, ಮನೆ ಆಹಾರವನ್ನು ಪಡೀರಿ. ನಾವು ತೆಗೆದುಕೊಳ್ಳುವಂಥ ಎರಡರಿಂದ ಮೂರು ಎರಡು ವ್ಯಾಕ್ಸಿನಿಂದ ಏನು ಆಗಲ್ಲ. ಅದು ಆ ಕೊರೋನಾಗೆ ನಾವು ತೆಗೆದುಕೊಂಡಿದ್ದು. ಇದು ಎಲ್ಲೋ ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಾಗಲಿ ಮತ್ತು ಎಲ್ಲೋ ಒಂದು ಕಡೆ ಸುತ್ತಮುತ್ತಲಿನ ಒಂದು ಪರಿಸರದಲ್ಲಿ ಇದು ದಾರಿ ತಪ್ಪಿಸಿದರೆ ಯಾವುದೇ ಕಾರಣಕ್ಕೂ ಭಯ ಪಡುವಂಥದ್ದು, ಆತಂಕ ಪಡುವಂಥದ್ದು ಬೇಡ. ಉತ್ತಮವಾದಂಥ ಶುಚಿತ್ವ, ಉತ್ತಮವಾದಂಥ ವ್ಯಾಯಾಮ ಮಾಡಿದ್ರೆ, ನಾವು ಉತ್ತಮವಾದಂಥ ಮನೆ ತಿಂಡಿಗಳನ್ನ ತಿಂದರೆ, ನಮ್ಮ ದೇಹ ಮತ್ತು ಎಲ್ಲವನ್ನು ಸಹ ದಂಡಿಸಿ ನಾವು ವ್ಯಾಯಾಮ ಮಾಡಿದ್ರೆ ನಮ್ಮ ದೇಹ ಒಂದು ಸ್ಟಿಮ್ಯುಲೇಟೆಡ್ ಆಗಿ ನಿಂತಿರುತ್ತೆ. ದಯಮಾಡಿ ಯಾರು ಯಾವುದೇ ಮಾತು ಕಿವಿ ಕೊಡಬೇಡಿ. ಹೆದರುವಂಥ ಪರಿಸ್ಥಿತಿ ಏನು ಬೀಳಲ್ಲ. ಉತ್ತಮವಾದಂಥ ಸಮಾಜ ನಿರ್ಮಾಣ, ಉತ್ತಮವಾದ ಆರೋಗ್ಯ ಪಡೆದುಕೊಳ್ಳೋಣ ಅಂತ ಹೇಳಿ ನನ್ನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ಲರೂ ಇಡೀ ಒಂದು ವ್ಯವಸ್ಥೆ ಆರೋಗ್ಯದ ಕಡೆ ಗಮನ ಕೊಡಿ. ಸರ್ಕಾರನೂ ಗಮನ ಕೊಟ್ಟಿದೆ, ನೀವು ಗಮನ ಕೊಡಿ. ಉತ್ತಮವಾದಂಥ ಶುಚಿತ್ವ ಕಾಪಾಡಿ, ಮನೆ ಸುತ್ತಮುತ್ತಲಿನ ಆಗಲಿ, ಮನೆ ಒಳಗಡೆ ಹೊರಗಡೆ ಶುಚಿತ್ವ ಕಾಪಾಡಿ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳಿ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.